ನಿಮಗೆ ಕಡ್ಡಾಯವಾಗಿ ನಿಮಗೆ ಕಾಯಮಾತಿ ಮಾಡ್ತೀವಿ ಅಂತ. ಸೊ ಈ ಕಳೆದ ಎರಡು ವರ್ಷ ಆಯಿತು. ಎರಡು ವರ್ಷಗಳಿಂದ ಹಲವಾರು ಬಾರಿ ನಾವು ಮತ್ತೆ ಎರಡು ವರ್ಷಗಳಿಂದ ಸುಮಾರು ಪ್ರತಿಭಟನೆಗಳ ಹಮ್ಮಿಕೊಂಡು ಅವ್ರಿಗೆ ಮನವಿ ಪತ್ರಗಳನ್ನು ಸಲ್ಲಿಸಿ ಮಾಡಿದ್ದೀವಿ. ಆದರೆ ಇದುವರೆಗೆ ನಮ್ಮ ಏನು ಏನು ನಮ್ಮ ಬೇಡಿಕೆಗಳಿದ್ದಾವೆ ಅವು ಕೇವಲ ಅರಣ್ಯ ರೋಧನವಾಗಿದೆ. ತಮ್ಮ ಮೀಡಿಯಾ ಮೂಲಕ ಎಲ್ಲ ಸರ್ಕಾರದವರಿಗೆ ನಾವು ಏನು ನಾವು ಇವತ್ತು ಎಚ್ಚರಿಕೆ ಕೊಡ್ತೀವಿ ಅಂತಂದರೆ, ಇವತ್ತು ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ಯುವಕರು ಕೂಡ ಯಾವುದಾದ್ರು ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ನೌಕರರಿಗೆ ಇವತ್ತು ಕನಿಷ್ಠ ವೇತನ ಅಂತೇಳಿ ಮಾಡ್ತಾ ಇದ್ದೀರಾ, ಮಾಡಿ. ಆದರೆ ವಿಕಲಚೇತನರೇ ವಿಕಲಚೇತನ ಕೆಲಸ ಮಾಡ್ತಾ ಇರುವಂಥದ್ದು ಈ ನಮ್ಮ ಏನು ರಾಜ್ಯ ಸರ್ಕಾರದಲ್ಲಿ ಕೆಲಸ ಕೊಟ್ಟಿದ್ದೀರಿ. ಹನ್ನೆ ಸುಮಾರು ಹದಿನೇಳು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ವಿ. ಇವತ್ತು ರಾಜ್ಯದಲ್ಲಿ ಕಟ್ಟ ಕಡೆಯ ವಿಕಲಚೇತನರಿಗೆ ಸೌಲಭ್ಯಗಳನ್ನು ಕಲ್ಪಿಸುವಂಥ ಯಾವುದಾದ್ರೂ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಕಾರ್ಯಕರ್ತರು ಬಂಧುಗಳು ಮಾಡ್ತಿದ್ದಾರೆ. ಆದರೆ ಇವತ್ತು ಅರವತ್ತು ವರ್ಷಕ್ಕೆ ನಮಗೆ ನಿವೃತ್ತಿ ವೇತನವನ್ನು ಗೊತ್ತುಪಡಿಸಿದ್ದಾರೆ. ಅರವತ್ತು ವರ್ಷ ಅರವತ್ತು ವರ್ಷ ಆದ ನಂತರ ಹೊರಗಡೆ ಹೋಗುವಂಥ ನಮ್ಮ ಎಷ್ಟೋ ಪುನರ್ವಸತಿ ಕಾರ್ಯಕರ್ತರು ಇವತ್ತು ಮತ್ತೆ ಭಿಕ್ಷೆ ಬೇಡುವಂಥ ಸ್ಥಿತಿಯಲ್ಲಿದ್ದಾರೆ. ಇದೇ ನಂಬಿಕೊಂಡು ನಾವು ಕುಟುಂಬ ಜೀವನ ನಿರ್ವಹಣೆ ಮಾಡ್ತಾ ಇದ್ವಿ, ಇದೇ ನಂಬಿಕೊಂಡು ನಾವು ಮದುವೆ ಆಗಿದ್ದೀವಿ, ಮಕ್ಕಳಾಗಿದ್ದಾರೆ, ನಮ್ಮ ಎಜುಕೇಶನ್ ಏನು ಮಾಡಬೇಕು? ಇವತ್ತು ಅದೇ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ನೂರ ಎಂಬತ್ಮೂರು ರೂಪಾಯಿ, ನೂರ ಎಂಬತ್ತೇಳು ರೂಪಾಯಿ ಒಂದು ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಕಾರ್ಮಿಕರಿಗೆ ಕೊಡ್ತಾರೆ.
ಇನ್ನೂರ ಎಂಬತ್ತು ಕೊಡಿ ಸರ್.
ಅದನ್ನೇ ನಾವು ಈ ವೇತನದಲ್ಲಿ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇರೋದು ನಮಗೆ ಕೇವಲ ಮುನ್ನೂರು ರೂಪಾಯಿಗಳ ಗೌರವಧನವನ್ನು ಕೊಟ್ಟು ನಿಮ್ಗೆ ಯಾವುದೇ ಸೌಲಭ್ಯಗಳನ್ನ ನಮಗೆ ಕೊಡದಿರೋ ವಂಚನೆ ಮಾಡಿದ್ದಾರೆ. ಇವತ್ತು ಎಷ್ಟೋ ಕನ್ಯಾ ಕಾರ್ಯಕರ್ತರು ಇವತ್ತು ಮರಣ ಹೊಂದಿದ್ದಾರೆ. ಆ ಮರಣ ಹೊಂದಿರೋದ್ರಲ್ಲೂ ಕೂಡ ಕೇವಲ ಇತ್ತೀಚೆಗೆ ಒಂದು ಲಕ್ಷ ರೂಪಾಯಿ ಒಂದು ಏನು ಮರಣ ಪರಿಹಾರವನ್ನು ಕೊಟ್ಟಿದ್ದಾರೆ. ಆದರೆ ಯಾವುದೋ ಒಂದು ಕಾಡು ಪ್ರಾಣಿ ದಾಳಿಗಾಗೋದು ಅಥವಾ ಯಾವುದೇ ಒಂದು ರೈತರು ಯಾರಾದರೂ ಸತ್ತೋಗ್ಬಿಟ್ರೆ ಅವ್ರಿಗೆ ಐದು ಲಕ್ಷ ರೂಪಾಯಿ ಸುರಕ್ಷೆ ಕೊಡ್ತಾರೆ. ಆದ್ರೆ ನಾವೇನು ಅವರಲ್ಲಿ ಮನುಷ್ಯರಲ್ವಾ? ಸೊ ನಮಗೆ ಹದಿನೇಳು ವರ್ಷಗಳಿಂದ ನಾವು ಏನು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಿ. ನಮ್ಗೆ ಈ ಕೂಡಲೇ ಕನಿಷ್ಠ ವೇತನ ಫೈಲ್ ಸರ್ಕಾರದಲ್ಲಿದೆ. ಈ ಕೂಡಲೇ ನಮ್ಮೆಲ್ಲ ಹುದ್ದೆಗಳನ್ನ ಕನಿಷ್ಠ ವೇತನ ವ್ಯಾಪ್ತಿಗೆ ತರಬೇಕು. ನಮ್ಮ ಉದ್ದೇಶ ಏನು ಗೊತ್ತಾ? ಪರ್ಮನೆಂಟ್ ಮಾಡಬೇಕು. ಇವತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಒಂದು ಬ್ಯಾಕ್ಲಾಗ್ ಹುದ್ದೆಗಳು ಸರ್ಕಾರದಲ್ಲಿ ಬಾಕಿ ಇದಾವೆ, ವಿಕಲಚೇತನಕ್ಕಾಗಿ ಬಾಕಿ ಇದ್ದಾವೆ. ಆ ಒಮ್ಮೆಲೆ ನಾವು ಆರು ಸಾವಿರದ ಇಪ್ಪತ್ತೆರಡು ಜನನೂ ಕೂಡ ತುಂಬಿದ್ರು ಕೂಡ ಹದಿನೈದು ಸಾವಿರ ಹುದ್ದೆಗಳು ಇನ್ನೂ ಕೂಡ ಉಳ್ಕೊಳ್ತವೆ. ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಇರೋದ್ರಿಂದ ನಮ್ಮನ್ನ ಮಾನವೀಯತೆ ಆಧಾರದ ಮೇಲೆ, ನಮ್ಮ ಒಂದು ಸೇವಾ ಮನೋ ಇದ್ರ ಮೇಲೆ ಈ ಹನ್ನೆರಡು ವರ್ಷ ಸೇವೆಯನ್ನು ಪರಿಗಣಿಸಿ ನಮ್ಮನ್ನು ಈ ಕೂಡಲೇ ಕಾಯಮಾತಿ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಡಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಸಭಾಂಗಣ ಮೈಸೂರಲ್ಲಿ ಮಾಡ್ತಿದ್ವಿ. ಇವತ್ತು ರಾಜ್ಯದ ಮೂಲ ಮೂಲಗಳಿಂದ ನಮ್ಮ ಎಲ್ಲಾ ಪುನರ್ವಸತಿ ಕಾರ್ಯಕರ್ತರು ಕೂಡ ಇವತ್ತು ಇಲ್ಲಿ ಹಾಜರಾಗಿದ್ದಾರೆ. ಇನ್ನೂ ಕೂಡ ಬರಲಿದ್ದಾರೆ. ಇವತ್ತು ನಾಳೆಯಲ್ಲಿ ಎಲ್ಲರೂ ಕೂಡ ಕಾರ್ಯಕರ್ತರು ಬರ್ತಾರೆ. ಇವತ್ತು ಏನಾದ್ರೂ ಕೂಡ ಈ ಏನಾದ್ರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ನೇರ ಹೊಣೆಗಾರರು ಈ ಸರ್ಕಾರ ಹೊರಬೇಕಾಗುತ್ತೆ. ಯಾಕಂತಂದ್ರೆ ಈ ವಿಕಲಚೇತರನ್ನ ನಾವು ಇಲ್ಲಿಂದ ಬರೋ ಬರೋದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ನಮ್ಮ ಏನು ಬೇಡಿಕೆಗಳಿದ್ದಾವೆ ಅವುಗಳನ್ನ ಮನೆಯಲ್ಲೇ ಅಲ್ಲೇ ನಮ್ಮ ಒಂದು ಕಚೇರಿಗಳಲ್ಲೇ ಅದನ್ನ ಫುಲ್ಫಿಲ್ ಮಾಡುವಂತ ಕೆಲಸ ಇವತ್ತು ಮಾಡಬೇಕಾಗಿತ್ತು. ಆದ್ರೆ ನಮ್ಮ ನಳಾಂತ ಸರ್ಕಾರ ಕಣ್ಣಿದ್ದು ಕುರುಡಾಗಿದೆ, ಕಿವಿದ್ದು ಕೂಡ ಶ್ರವಣ ಅವರು ಕೂಡ ವಿಕಲಚೇತನ ತರ ವರ್ತನೆ ಮಾಡ್ತಿದೆ. ಇದು ಯಾವುದೇ ರೀತಿಯಲ್ಲಾಗಿರುವಂತ ಒಂದು ಈ ಒಂದು ಕ್ರಮವನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ನಮ್ಮ ನಿರೀಕ್ಷೆ, ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು ಬೇಡ. ಈ ಕೂಡಲೇ ನಮ್ಮ ಬೇಡಿಕೆಗಳನ್ನ, ನ್ಯಾಯಸಮ್ಮತವಾಗಿರುವಂಥ ಬೇಡಿಕೆಗಳು ಇವೆಲ್ಲನೂ ಕೂಡ ಇವತ್ತು ಹಲವಾರು ಸುಪ್ರೀಂ ಕೋರ್ಟ್ಗಳು, ಹೈಕೋರ್ಟ್ಗಳು ಕೂಡ ಹೇಳಿದವೆ. ಎಲ್ಲರ ಹತ್ತು ವರ್ಷ ಕೆಲಸ ಮಾಡಿದಾರೆ ಅಂದ್ರೆ ಪರ್ಮನೆಂಟ್ ಮಾಡಬೇಕು ಅಂತ. ಆದ್ರೆ ಹದಿನೇಳು ವರ್ಷ ಕೆಲಸ ಮಾಡಿ.